ಕೊಡ್ರಿ, ಬಡಬಡ್ ಕೊಡ್ರಿ, ಹೇಳ್ಸ್ಕೊಬಾರ್ದು ತಿಳಿಲ್ಲ.
ಅವು ಎಲ್ಲ ಅವು ಎಲ್ಲ ಗುರುಗಳ ತಿಳಿಲಾರ್ದ ತಿಳಿಲಾರ್ದವ್ರು ಮಾಡ್ಬೇಕ್ರಿ.
ಓ ಫೋನ್ ಕೊಡ್ರಿ, ಇಲ್ಲೇ ಕೂತ್ ತೆಗೀರಿ ನೀವು ಪ್ರಶ್ನೆ.
ಇಲ್ಲಿ ಇಲ್ಲಿ ತೊಗೊಂಬಂದು ಪ್ರಶ್ನೆ ತೆಗೀರಿ, ಇಲ್ಲಿ ಸವಾಲ್ ಇಲ್ಲೇ ಕೂತ್ ತೆಗೀರಿ.
ತೊಗೊಂಬರ್ರಿ ಬ್ಯಾಗ್ ತೊಗೊಂಬರ್ರಿ, ಇಲ್ಲಿ ಇಲ್ಲೇ ಕೂತ್ ತೆಗೀರಿ ನೀವು ಹೋರಿ, ಇಲ್ಲೇ ಕೂತ್ ತೆಗೀರಿ ನೀವು ಹೋರಿ. ಫೋನ್ ಕೊಡೋದಲ್ಲ ತೋರಿ ಹಿಡಿ ಸದೇ. ಓಸು ಕಟ್ಟಿ ಫೋನ್ ಕೊಟ್ರಿ ಹೆಂಗ?
ಗುರುಗಳ ಸವಾಲ್ ತೆಗೆದು ಮನ್ಯಾಗಲ್ರಿ, ನಿಮ್ಗೆ ಗೊತ್ತಿದ್ದ ಮಾತಿದ್. ಇಲ್ಲಿ ವೇದಿಕೆ ಎದಕ್ಕೆ ಮಾಡ್ಯಾದ್ರ? ನೀವು ಇಲ್ಲಿ ಬರ್ರಿ, ಮೂರು ಜನ ಬರ್ರಿ, ತೆಗ್ದಕ್ಕೆ ಸವಾಲ್ ತಕೋರಿ.
ಹತ್ತು ಮಿನಿಟ್ ಟೈಮ್ ಕೊಡ್ತದ್ರಿ.
ಅದು ಏನಾರು ಮಾಡ್ರಿ ನೀವು, ನಿಮ್ಮ ಮನೆ ಬರ್ಕತ್ ನೋಡ್ರಿ. ನಾವು ತಲಿ ಸರ ಸರ ಬಿಡ್ರಿ ಬಿಡ್ರಿ ಸರ ಸರ ನಾನು ನೀವು ಹೋದ್ರಿ ಸುಮ್ಮ ಹೋದ್ರಿ.
ಎರಡನೇದು ನೀವು ಹೋದ್ರಿ ಬಿತ್ರ.
ಸರೋಜಮ್ಮ ಏನ ಏನಾರ್ಗೌಡ ಅವರಿಗೆ ಏನಿತಿ ನೀಡಿದ್ದಕ್ಕೆ ಕೃತಜ್ಞತೆಗಳು.
ಶಾಂತಮುತ್ತಯ್ಯ ಏನಾಗಿ ಯಮಗಶಿ ಅವರಿಂದ.
ಶಿವ ದೇವಾಲಯಗಳ ಅಧಿಷ್ಠಾನದಲ್ಲಿ ಏನೂ ರೂಪಿಲ್ಲವೆಂದು ಇಲ್ಲ.
ಶಿವನಲ್ಲಿ ಸದಾ ಏನತ್ವ ಏನ ಬುದ್ಧಿ ಏನು.
ಚಾರ್ವಾದಕನ ಏನನ ದರ್ಶನಕ್ಕೆ ಏನ ಮಾಡಿಕೊಡುವುದಿಲ್ಲ.
ಕಿನ್ನರ ಮೂಲತಃ ಮುಕ್ಕೆಟ್ಟೆ ಮುಗ್ಗವನ್ನು ಸ್ಮಿತ್ ಆ್ಯಂಡ್ ಸನ್ಸ್ ಉತ್ತೇಜನಗೊಳಿಸಿದ ಉತ್ತಮಗೊಳಿಸಿದ.
ಹಾಟ್ಮನ ಏನಾರ್ತಿಗೆ ಏನೋ ವ್ಯಕ್ತಪಡಿಸುತ್ತಾರೆ.
ಮರಿಯಪ್ಪನವರ ಏನ ಏನಾಯಿತು.
ಧನ್ಯವಾದಗಳು. ಈಗ ನಕಲಿ ಪುಸ್ತಕಗಳಲ್ಲಿ ಪ್ರಶ್ನೆ ಮಾಡುವಂತಿಲ್ಲ. ಒಂದು ವೇಳೆ ಇಂಥ ಪುಸ್ತಕಗಳಲ್ಲಿ ಪ್ರಶ್ನೆ ಮಾಡಿದ್ದೇ ಆದ್ರೆ ಅಂಥ ಒಂದು ಟೀಮ್ ಏನಪ್ಪ ಅಂತಂದ್ರೆ ಅವ್ರು ಪ್ರಶ್ನೆ ಮಾಡಿದ್ರಂದ್ರೆ ನೇರವಾಗಿ ಎದುರಾಳಿ ತಂಡಕ್ಕೆ ಏನಪ್ಪ ಅಂತ ಡಾಲ್ ಕೊಟ್ಟು ಬಿಡೋರು. ಇವ್ರು ಪ್ರಶ್ನೆ ಮಾಡಿದ್ರಂದ್ರೆ ಸುಮ್ಮ ಡೂಪ್ಲಿಕೇಟ್ ಬುಕ್ನಾಗ ಅಲ್ಲಿ ಜೆರಾಕ್ಸ್ ಮಾಡಿದ್ರಂದ್ರೆ ಇವ್ರಿಗೆ ಡಾಲ್ ಕೊಟ್ಟು ಬಿಡೋರು. ನಾವು ಏನೂ ನೋಡಲ್ಲ, ನಾವು ಮುಲಾಜಿಲ್ದೆ. ಇವ್ರ ಜೇರ್ ಡೂಪ್ಲಿಕೇಟ್ ಬುಕ್ಕನ್ನು ಮಾಡ್ಯಾರತ್ ಗೊತ್ತೈತಂದ್ರೆ ಇವ್ರಿಗೆ ನೇರವಾಗಿ ನಾವು ಡಾಲ್ ಕೊಟ್ಟು ಬಿಡಬೇಕು. ಇದು ನೀವು ವಿಚಾರ ಮಾಡಿರಿ. ಈಗ ಅವರು ಕೂಡ ಬಂದಿದ್ದಾರೆ, ಏನೋ ಅವರಿಗೆ ಬರುವಂಥ ಸಂದರ್ಭದೊಳಗೆ ವಾಹನದ ತೊಂದರೆ ಆಯ್ತು ಅಂತ ಹೇಳಿದ್ರು. ನಿರ್ಣಾಯಕರ ನಿರ್ಣಯ ಏನಪ್ಪ ಅಂತ ಕೇಳಿದ್ರೆ, ವೇದಿಕೆ ಮೇಲೆ ಆ ಕಲಾ ಸಂಘದೊಳಗಾಗಲಿ ಈ ಕಲಾ ಸಂಘದೊಳಗಾಗಲಿ ಮಾಸ್ತರ್ನ ಹಿಡಿದು ಮೂರು ಮಂದಿ ವೇದಿಕೆ ಮೇಲೆ ಇರಬೇಕು. ಇದೊಂದು ತಲೆಯಾಗಿರಲಿ. ಯಾರು ಮಾತಾಡ್ತಾರ ಮಾಸ್ತರ್ನ ಬಿಟ್ಟು ಇಬ್ಬರು ಯಾರಾದರೂ ಇರಲಿ, ಅವ್ರ ಕಡೆ ಇರಲಿ ಇವತ್ತು ಇವ್ರ ಕಡೆ ಇರಲಿ, ಇದು ತಾವು ಲಕ್ಷ್ಯ ಕೊಡಬೇಕು. ನೀವು ಏನು ಎಂಟತ್ತು ಮಂದಿ ಬಂದಿರಿ, ನೀವು ಎಂಟತ್ತು ಮಂದಿ ಬಂದಿರಿ ಗೊತ್ತದ, ಎಲ್ಲರಿಗೆ ವೇದಿಕೆ ಮೇಲೆ ಅಲವಿಲ್ಲ. ಮಾಸ್ತರ್ನ ಬಿಟ್ಟು ಇಬ್ಬರು, ಮಾಸ್ತರ್ನ ಹಿಡಿದು ಮೂರು ಜನ. ನೀವು ಯಾರ್ಯಾರೇ ಹೋದ್ರಿ ಯಾರ್ಯಾರೇ ಮಾಡ್ರಿ, ಒಟ್ಟ ಮೂರು ಮಂದಿ ವೇದಿಕೆ ಮೇಲೆ ಇರಬೇಕು. ಮೇಲಾಗಿ ಎರಡೂ ಕಲಾ ಸಂಘದೊಳಗೆ ಬರ್ತಕ್ಕಂಥ ಮಾಸ್ತರ್ಗಳಲ್ಲಿ ಆಮೇಲೆ ಈ ಸಂಘದ ಸದಸ್ಯರಲ್ಲಿ ಎಲ್ಲರೂ ಮೊಬೈಲ್ಗಳು ಸ್ವಿಚ್ ಆಫ್ ಮಾಡಿ ನಿಮ್ಮ ನಿಮ್ಮ ಟ್ಯಾವೆಲ್ದಾಗ ಕಟ್ಟಿ ಏನಪ್ಪ ಅಂತಂದ್ರೆ ನಮ್ಮ ಕಮಿಟಿಯವ್ರಿಗೆ ಕೊಡಬೇಕು. ಕೆಲವೊಂದು ಮಂದಿಗೆ ಇಲ್ಲಿ ಎಲ್ಲ ಅಲ್ಲಕತ್ತಿರ್ಬೇಕು, ಅವ್ರಿಗೆ ಗೊತ್ತಿಲ್ಲ, ಇವೆಲ್ಲ ಹಿಂಗ್ಯಾಕೆ ಮಾಡ್ಲಕತ್ತ ಹುಚ್ಚನಂಗೆ ಮೊಬೈಲ್ ಕೊಡು ವೇದಿಕೆ ಮೇಲೆ ಕುಂದು ನಿಮ್ಗೆ ಅನ್ಸಲ್ಕತ್ತಿರ್ಬೇಕ್ರಿ ಅವ. ಅಲ್ಲಿ ಒಂದು ಕಾರಣ ಅದ, ಯಾಕೆ ಮೊಬೈಲ್ ಇಸ್ಕೋತೀವಪ್ಪ ಅಂತಂದ್ರೆ ನಾಡಾಗ ಪುರಾಣಕಾರರು ಭಾಳ ಮಂದಿ ಯಾರು. ಹಾಂ ನೋಡಕ್ಕೆ ಅಲ್ಲಿ ಅದಾರ ನೋಡಿ. ಇಲ್ಲಿ ಫೋನ್ ಹಚ್ಚಿ ಕೇಳಿಬಿಟ್ರೆ ಅವ್ರು ಇಂಥ ಬುಕ್ನಾಗ ಅದ ಅಂದ್ರೆ ಇವ್ರು ಇಲ್ಲಿ ಏನಪ್ಪ ಅಂತಂದ್ರೆ ಆರಾಮ್ ಕೆಲಸ ತೊಗೊಂಡ್ಬಿಡ್ತಾರೆ. ಅದಕ್ಕೆ ಎರಡೂ ಕಲಾ ಸಂಘದ ಸದಸ್ಯರು ಪುರಾಣಕಾರರು ಮೊಬೈಲ್ಗಳನ್ನು ಕಟ್ಟಿಕೊಡ್ಬೇಕು. ನಾವು ಮುಂಜಾನೆ ನೀವು ಹೋಗ ನಿಮ್ಮ ಫೋನ್ ಕೊಡ್ತೀವಿ. ಈ ಕಲಾ ಸಂಘದವರಲ್ಲಿ ಆ ಕಲಾ ಸಂಘದ ಹೊರಗೆ ನೀವು ರೆಸ್ಟಿಗೆ ಹೋಗಬೇಕಾದ್ರೆ ನಮ್ಮ ಕಮಿಟಿಯವರು ಒಬ್ಬರು ನಿಮ್ಮ ಜೊತೆ ಬರ್ತಾರೆ, ನೀವು ಒಬ್ಬರೇ ಹೋಗಂಗಿಲ್ಲ.
ಮತ್ತು ಒಂದು ವೇಳೆ ಜೇರ್ ಕೇಳಾರ್ದೆ ಯಾರಾದ್ರೂ ನೀವು ಸದಸ್ಯರು ಹೋದ್ರಪ್ಪ ಅಂತಂದ್ರೆ ನೇರವಾಗಿ ನಿಮ್ಮದೊಂದು ಒಂದು ಅಂಕ ನಾವು ಕಟ್ ಮಾಡೋರು. ಇದೊಂದು ತಲೆಗೆ ಇಟ್ಕೋರಿ. ನೀವು ನೆನಪಾರಿ ಹೋದ್ರಿ ಇಲ್ರಿ ಸರ್ ನಮ್ಮ ನೆನಪಾಗಿಲ್ಲ ಅಚಾನಕ್ ಹೋದ್ ನಾನು ಇಲ್ಲ, ನೀವು ಇಲ್ಲಿದ್ದು ಯಾರು ಹೋಗ್ಬೇಕಾದ್ರೂ ಕಮಿಟಿಯವ್ರಿಗೆ ಕೇಳಿ ಹೋಗ್ಬೇಕು. ನಿಮ್ಮ ಜೊತೆ ಬರ್ತಾರೆ ನಮ್ಮ ಕಮಿಟಿಯವ್ರು ಒಬ್ರು ಬರ್ತಾರೆ. ನಿಮ್ಮದು ಏನಪ್ಪ ಅಂತಂದ್ರೆ ರಿಸರ್ಚ್ ಮುಗಿಸ್ಕೊಂಡು ಬಂದು ಮತ್ತೆ ನೀವು ಇಲ್ಲೇ ಕುಂದಿರ್ಬೇಕು, ಎಲ್ಲಿ ನಿಂದ್ರಂಗಿಲ್ಲ. ಇದೊಂದು ಲಕ್ಷ್ಯ ಕೊಡ್ರಿ. ಮಂದಿಗೆ ಅಲ್ಲಕತ್ತಾರೆ ಎಲ್ಲ ಇವು ಹಿಂಗ್ಯಾಕೆ ಮಾಡ್ಲಕತ್ತವ ಕ ಹೋಗಾಗ ಬರಾಗ ಇಲ್ಲಿ ನಿಮ್ಗೆ ಗೊತ್ತಾಗ್ತದೆ. ನೀವೆಲ್ಲರೂ ಕೂತ್ರಿ ಅಂದ್ರೆ ಮುಂಜಾನೆ ಐದೂವರೆ ಅಂತ ತನಕ ಏನೇನು ಅದ ಅನ್ನೋದು ಹಬ್ಬ ಗೊತ್ತಾಕದ ನಿಮ್ಗೆ. ಇಷ್ಟು ನಿರ್ಣಯಗಳನ್ನು ಪರಿಪಾಲನೆ ಮಾಡಬೇಕು. ಮಾಸ್ತರ್ನ ಜೊತೆ ಏನಪ್ಪ ಅಂತಂದ್ರೆ ಒಟ್ಟೆ ಮೂರು ಜನ ಇರಬೇಕು, ಪುರಾಣಗಳನ್ನು ತರಬೇಕು. ಇನ್ನು ಇನ್ನುಳಿದ ನಿಯಮಗಳು ಏನಪ್ಪ ಅಂತಂದ್ರೆ ನಾವು ಈಗ ಟೈಮ್ ಆಯ್ತಪ್ಪ ಅಂತಂದ್ರೆ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷಗಳ ಟೈಮ್ ಆಗ್ಯಾವ. ಸರ್ ನಿರ್ಣಯ ಹೇಳುನ್ರಿ. ಈಗ ನಮ್ಮ ಕಮಿಟಿ ನಿರ್ಣಯಗಳು ಈ ರೀತಿ ಇರ್ತಾವು. ಆ ಎರಡೂ ನಿರ್ಣಯಕ್ಕೆ ಏನಪ್ಪ ಅಂತಂದ್ರೆ ಕಲಾವಿದರು ತಾವು ಬದ್ಧರಿರಬೇಕು. ಹಾಂ ಹಾಂ ತಗೋತೇನೆ ರೀ. ನಿಮ್ಮ ಸಂಘದವರು ನಿಮ್ಮ ಮೊಬೈಲ್ ಕೊಟ್ಟು ಬಿಡ್ರಿ ಪಟ್ ಪಟ, ನಿಮ್ಮ ತೆಗೀರಿ. ಅವರು ಒಳಗೆ ಹೋಗಿ ಕೂತಾರ್ರಿ, ಅವರು ಬುಕ್ಕ ಹುಡುಕಾಡಕ್ಕೆ ಅವ್ರದ್ದು ಹೆಂಗೆ ಮಾಡೋದ್ರಿ? ಪುರಾಣಕಾರ್ರಿ ದಯವಿಟ್ಟು ಪುರಾಣಕಾರ ನೀವು ಎಷ್ಟು ಜನ ಹೋಗಿರಿ ನಿಮ್ಮ ಅಷ್ಟು ಮೊಬೈಲ್ಗಳು ಸ್ವಿಚ್ ಆಫ್ ಮಾಡಿ ತಂದು ಇಲ್ಲಿ ಕೊಟ್ಬಿಡ್ರಿ. ಏ ಯಾರ್ದು ಬಿಡಲ್ರಿ, ಹಂಗೆ ಹೆಂಗೆ ಬಿಡ್ಲಿಕ್ಕೆ ಬರ್ತದ್ರಿ? ಹಾಂ ಡಿ ದಯವಿಟ್ಟು ನೀವು ಹೋರಿ, ಈಗ ಮಗ ಮಾಡಬೇಡ್ರಿ, ಅವ್ರಳ್ಳವ್ರು ಹೇಳಕತ್ತೀನಿ. ಹೋರಿ ಯಾರೊಬ್ರು ಹೋರಿ, ಅವರು ಹೋರು ಅವರು ಅಲ್ಲೇಗ ಕಟ್ಕೊಂಡು ತೊಗೊಂಬ ಅಲ್ಲಿ. ಇಲ್ಲಿ ಮೂರೇ ಮಂದಿಗೆ ಅಲ್ಲವದ ಮಾಸ್ತರ್ ಹಿಡಿದು ಒಟ್ಟ ಮೂರು ಜನ ವೇದಿಕೆ ಮೇಲೆ ಇರೋದಿರ್ತದ, ಮೂರು ಮಂದಿಗೆ ಅಲ್ಲವದ. ದಯವಿಟ್ಟು ಆ ಪುರಾಣಕಾರರು ಎಲ್ಲರೂ ಒಂದು ವೇಳೆ ನೀವು ಮೊಬೈಲ್ ಕೊಟ್ಟ ಬಳಕ ಜೇರ್ ಯಾರು ಬಲ್ಲೇರೆ ಮೊಬೈಲ್ ಸಿಕ್ತಿ ಎರಡೂ ಕಲಾ ಸಂಘದವ್ರು ತಂದು ಸೀದಾ ಯಾರು ಸಿಕ್ಕತ್ತ ನೋಡು ಅವ್ರಿಗೆ ಡಾಲ್ನೂ ಇಲ್ಲ ಪಾಯಿಂಟ್ನೂ ಇಲ್ಲ, ಎದುರಾಳಿ ತಂಡಕ್ಕೆ ಸೀದಾ ನಾವು ಡಾಲ್ ಎತ್ತು ಕೊಟ್ಟು ಬಿಡ್ತೀವಿ. ಇದು ತಲೆಗೆ ಇಟ್ಕೋರಿ. ಏ ಇವ್ರೇನು ಮಾಡ್ತಾರೆ ಹುಡುಕ್ಯಾಡ್ತಾರೆ ಬಿಡೋತ್ತೇಳಿ ಎಲ್ಲೇರೆ ಮುಚ್ಚಿಟ್ಕೊಳ್ಳೋದು ಮಾಡೋದು ದಯವಿಟ್ಟು ಮಾಡಕ್ಕೆ ಹೋಗ್ಬೇಡ್ರಿ. ಸೀದಾ ನಿಮ್ಮ ಮೊಬೈಲ್ ಏನದ ಕೊಟ್ಟು ಬಿಡ್ರಿ. ಹಾಂ ಆ ಒಳಗಿನವ್ರದ್ದು ದಯವಿಟ್ಟು ಮೊಬೈಲ್ಗಳು ಕೊಡ್ರಿ ನೋಡ್ರಿ ಎಲ್ಲ. ಆ ಪುರಾಣಕಾರ ದಯವಿಟ್ಟು ನೀವು ಬೇಗನೆ ಸವಾಲುಗಳು ತೊಗೊಂಡು ಬರಬೇಕು. ನಿಮ್ಮ ಸಲೆಂದ ಇಷ್ಟೆಲ್ಲ ಮಂದಿ ಇವ್ರು ಏನು ಮಾಡ್ಲಕತ್ತಾರ ಅನ್ನೋದು ಅವ್ರಿಗೆ ಗೊತ್ತಾಗಲ್ಲಾಗ್ಯದ. ದಯವಿಟ್ಟು ನೀವು ಬಂದು ಇಲ್ಲಿ ಬುಕ್ಕ ತೊಗೊಂಡು ಹುಡುಕ್ಯಾಡ್ಲಕತ್ತಾರ ಅಂದ್ರೆ ಅವ್ರಿಗೆ ಗೊತ್ತಾಕ್ಕದ. ಯಾಕಂದ್ರೆ ಇದು ಡಾಲ್ ಹಾಡಿಕೆ ಅಂದ್ರೆ ಹಿಂಗೆ ಇರ್ತದ್ರಿ. ಇದು ಒಂದು ರಾತ್ರಿ ಒಳಗೆ ನಿಮ್ಗೆ ಅನಿಸ್ಬೋದು ಮುನ್ನೂರಿಂದ ನಾಲ್ಕುನೂರು ಪುಸ್ತಕಗಳನ್ನು ಓದ್ತಾರೆ ಅವ್ರು ಎರಡೂ ಕಲಾ ಸಂಘದವ್ರು. ನೀವು ನೋಡ್ರಿ ಇಲ್ಲೇ ಕೂತ್ಕೊಂಡು ಮೂರ್ನೂರಿಂದ ನಾಲ್ಕುನೂರು ಪುಸ್ತಕ ಅದು ಎಟ್ಟರ ಕಾಲಾಗ ಅಂದ್ರೆ ಬರೀ ಐದು ಪ್ರಶ್ನೆ ರೀ. ಇವ್ರು ಐದು ಅವ್ರಿಗೆ ಮಾಡ್ತಾರೆ, ಅವ್ರು ಐದು ಇವ್ರಿಗೆ ಮಾಡ್ತಾರೆ. ಬ್ಯಾಚ್ ಬೆಳಗನ ಹುಡುಕಾಡೋದು ರೀ. ಅದ್ರಾಗ ಏಟು ಸಿಗ್ತಾವೆ ಏಟು ಬಿಡ್ತಾವೆ ಭಗವಂತಿಗೆ ಗೊತ್ತ. ಓದೋದ್ರ ಇಲ್ಲಿ ಓದ ಒಂದು ಕಾಲ ಅದ್ರಿ. ಇಲ್ಲಿ ಯಾವ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿರ್ತಾರಲ್ಲ ಅವ್ರ ಕೆಲಸ ಆಗ್ತದೆ ಇಲ್ಲಿ. ನಿಂದ್ರಿ ನಿಂದ್ರಿ ಅಣ್ಣ, ಇನ್ನೂ ಭಾಳ ನಿಂದ್ರಿ ಕೆಲಸ. ಇದು ಡಾಲ್ ಕಾರ್ಯಕ್ರಮ ಅದ್ರಿ ಇದು. ಇದು ನಿಯಮಗಳು ಹೇಳಬೇಕ್ರಿ. ಇದು ಮುಂಜ ಅಣ್ಣವ್ರ ಈಗ ಸೂಚನೆಗಳನ್ನು ಕೇಳಬೇಕು ದಯವಿಟ್ಟು. ಏನು ಮಾಡಿ ತಲೆ ಮೇಲೆ ಇಟ್ಕೊಳ್ಳಿ ಅದು ಬಾಣ ಬಾ. ಅವ್ರು ಎದುರಾಳಿ ತಂಡದವ್ರು ನೀವು ವೇದಿಕೆ ಮೇಲೆ ಬಂದ ಬೆಳಕೆ ಸೂಚನೆಗಳು ಓದನ್ನಕತ್ತಾರ ನೋಡ್ರಿ. ಯಾಕಂದ್ರೆ ಟೈಮ್ ಆಮೇಲೆ ನೀವು ಮಾರಿಗೆ ಕೆಡಿಸೋದು ಮಾಡ್ಬೇಡ. ಟೈಮ್ ಐತಪ್ಪ ಅಂತಂದ್ರೆ ಒಂದು ಅಂಕ ನಾವು ಸೀದಾ ಇವ್ರಿಗೆ ಬಸನಾಳದವ್ರು ಕೊಟ್ಟು ಬಿಡ್ತೀವಿ. ಆಮೇಲೆ ನೀವೇನು ಲಾಗ ಹೊಡೆದ್ರೆ ನಾವು ಕೇಳೋರಲ್ಲ. ಯಾಕಂದ್ರೆ ನಿಮ್ಗೆ ಪದೇ ಪದೇ ಹೇಳಕತ್ತೀವಿ ನಾವು. ಹೇಳಾರ್ದೆ ಮಾಡಿದ್ದೇವಪ್ಪ ಅಂತಂದ್ರೆ ಏ ಬಿಡೋಪ್ಪ ಹೇಳಾರ್ದಾರ ಮಾಡಲಕ್ಕೆ ಬರ್ತಾ ನಿಮ್ಗೆ ಹೇಳಕತ್ತೀವಿ ಹೊಳ್ಳೊಳ್ಳಿ. ನೀವು ಬರ್ಲಿಲ್ಲಪ್ಪ ಅಂತಂದ್ರೆ ನಾವು ನೇರವಾಗಿ ಲೇಟ್ ಆಗ್ಯದ ಒಂದು ಅಂಕ ಅವ್ರಿಗೆ ಕೊಟ್ಟು ಬಿಡ್ತೀವಿ ನೋಡು. ಟೈಮ್ ನಿಮ್ಗೆ ಎಷ್ಟು ಕೊಟ್ಟದ, ಎಷ್ಟು ಗಂಟೆ? ಹನ್ನೆರಡು ಗಂಟೆ ಆಗಕ್ಕೆ ಬತ್ತು.
ಏ ಮ- ರಾಮು ಕೊಡ್ರಿ, ಬಡಬಡ್ ಕೊಡ್ರಿ, ಹೇಳಸ್ಕೊಬಾರ್ದು ತಿಳಿಲ್ಲ.
ಅವು ಎಲ್ಲ ಅವು ಎಲ್ಲ ಗುರುಗಳ ತಿಳಿಲಾರ್ದ ತಿಳಿಲಾರ್ದವ್ರು ಮಾಡ್ಬೇಕ್ರಿ.
ಓ ಫೋನ್ ಕೊಡ್ರಿ, ಇಲ್ಲೇ ಕೂತ್ ತೆಗೀರಿ ನೀವು ಪ್ರಶ್ನೆ.
ಇಲ್ಲಿ ಇಲ್ಲಿ ತೊಗೊಂಬಂದು ಪ್ರಶ್ನೆ ತೆಗೀರಿ, ಸವಾಲ್ ಇಲ್ಲೇ ಕೂತ್ ತೆಗೀರಿ.
ತೊಗೊಂಬರ್ರಿ ಬ್ಯಾಗ್ ತೊಗೊಂಬರ್ರಿ, ಇಲ್ಲಿ ಇಲ್ಲೇ ಕೂತ್ ತೆಗೀರಿ ನೀವು ಹೋರಿ, ಇಲ್ಲೇ ಕೂತ್ ತೆಗೀರಿ ನೀವು ಹೋರಿ. ಫೋನ್ ಕೊಡೋದಲ್ಲ ತೋರಿ ಹಿಡ್ಸದೆ. ಓಸು ಕಟ್ ಕೊಟ್ರಿ ಹೆಂಗ?
ಗುರುಗಳ ಸವಾಲ್ ತೆಗೆದು ಮನ್ಯಾಗಲ್ರಿ, ನಿಮ್ಗೆ ಗೊತ್ತಿದ್ದ ಮಾತಿದ್. ಇಲ್ಲಿ ವೇದಿಕೆ ಎದಕ್ಕೆ ಮಾಡ್ಯಾದ್ರ ನೀವು ಇಲ್ಲಿ ಬರ್ರಿ, ಮೂರು ಜನ ಬರ್ರಿ, ತೆಗೆದಕ್ಕೆ ಸವಾಲ್ ತಕೋರಿ.
ಹತ್ತು ಮಿನಿಟ್ ಟೈಮ್ ಕೊಡ್ತದ್ರಿ.
ಅದು ಏನಾರು ಮಾಡ್ರಿ ನೀವು, ನಿಮ್ಮ ಮನೆ ಬರ್ಕತ್ ನೋಡ್ರಿ. ನಾವು ತಲಿ ಸರ ಸರ ಬಿಡ್ರಿ ಬಿಡ್ರಿ ಸರ ಸರ ನಾನು ಗುರುಗಳ ಸೂಚನೆ ಅವ್ರು ಬಂದು ನೀವು ವೇದಿಕೆ ಮೇಲೆ ಕುಂದಿರ್ತಾನ ಸೂಚನೆಗಳ ಓದ್ಬೇಡತ್ತ ಎದುರಾಳಿ ತಂಡದವ್ರು ಇರ್ತಾರೆ.
ಫೋನ್ ಕೊಡು ಹೇಳ್ತೀನಿ ನೋಡು, ಭಾಳ ಹೇಳಲ್ಲ.
ನೀವು ಬಂದು ಇಲ್ಲೇ ಸವಾಲ್ ತೆಗೀರಿ, ಇಲ್ಲ ಸವಾಲ್ ತೆಗೀರಿ ತಂದು ಇಲ್ಲೇ ಕೂತು ಯಾಕ್ರಿ ಎಲ್ಲ ಕಡೆ ತೆಗಿಯಲ್ಲ, ಈಗ ಯಾಕೆ ಮನ್ಯಾಗ ಹೋಗಿರಿ ಒಳಗೆ?
ಅಲ್ಲ ಸವಾಲೇನು ಫೋನ್ ತೆಗಿತದ ಅವ್ರು ತೆಗಿತಾರೆ.
ತಕೊಂಬರ ತಗೊಳತ್ತ ಅಲ್ಲಿ ತಕೊಂಬರ ತೋರ್ ಹಿಡಿ ತೋರಿ ನೀವೇ.
ಆ ಫೋನ್ ಕೊಡು ಬಡ ಬಡ ಫೋನ್ ಕೊಡ್ರಿ.
ನಿಮ್ದು ಯಾಕ್ರಿ ಓಸು ಮಂದಿ ತೊಗೊಬರ್ರಿ
ಗಟ್ಟು.
ನೋಡ್ರಿ. ಆಮೇಲೆ ಏನಾತ ಮಿಂಚು ಹೋದ ಕಾಲಕ್ಕೆ ಚಿಂತಿಸಬಲ್ಲ. ಆಮೇಲೆ ನಾವು ನಿರ್ಣಯ ತೊಗೊಂಡ್ರೆ ಗುರುಗಳ ಯಾರ್ದು ಕೇಳಲ್ಲ, ನಿಮ್ಗೆ ಗೊತ್ತಿದ್ದ ಮಾತ್ಯದ. ನೀವು ಏನು ಲಾಗ ಹೊಡೆದ್ರು ನಾ ಕೇಳಲ್ಲ. ಆಮೇಲೆ ದಯವಿಟ್ಟು ವೇದಿಕೆ ಮೇಲೆ ಬರ್ರಿ, ಇಲ್ಲಿ ಸವಾಲ್ ತೆಗೀರಿ, ಫೋನ್ ಕೊಡ್ರಿ, ವೇದಿಕೆ ಮೇಲೆ ಬರ್ರಿ, ನಾನು ಸೂಚನೆಗಳು ಓದ್ತೀನಿ ರೀ.
ವೇದಿಕೆ ಮೇಲೆ ಎಷ್ಟು ಮಂದಿ ನೋಡುದು?
ಮೂರು ಜನ ರೀ, ಮಾಸ್ತರ್ ಹಿಡಿದು ಮಾಸ್ತರ್ ಬಿಟ್ರಿ ಇಬ್ರು, ಮಾಸ್ತರ್ ಹಿಡಿದು ಮೂರು ಜನ ರೀ.
ಪ್ರೇಕ್ಷಕರು ಬೈತಾರ ನಿಮ್ಗೆ.
ಸರ್, ನಾವು ಮಾಡ ನೋಡ್ರಿ ಹಿಂದಿಂದ ನಮಗೆ ಯಾಕೆ ಬಂದ್ ಸ್ಟೇಜ್ ಮ್ಯಾಗ ಕುಂಡ್ರಸಿರಿ ನಮಗಂದ್ರ ಅವ್ರಿಗೆ ಹೊರಗೆ ಬಿಡ್ತೀರಂದ್ರ?
ಇಲ್ಲ ಇಲ್ಲ ಇಲ್ರಿ ಮುತ್ಯಾರ, ನೀವೇ ಜಲ್ದಿ ಬಂದಿರಿ, ಅದ್ರೊಳವ್ರು ಬಂದ್ರಿ ಕುತ್ತಿಗೆ ಹೆಚ್ಚಿಗ್ತೀರಿ ಇಟಾಟಿಗೆ ನಮಗೆ. ನೀವು ಎಲ್ಲ ನೀವು ಕಲಾವಿದರು ಕಾಯಂ ಹಾಡಿ ಡಾಲ್ ಹಾಡಿಕೆ ಮಾಡೋರು ಹೆಂಗೆ ರೀ ಗುರುಗಳು? ಬರ್ರಿ ಪಟಕನೆ ಬರ್ರಿ, ಮೊದಲು ಹೊರಗೆ ಬರ್ರಿ. ಅತ್ ಏನಲ್ಲಿ ಬಂಗಾರ ಬೆಳೆದು ಬಾಗಲ ಹಾಕೊಳಕತ್ತೀರಿ, ಬರ್ರಿ ಇಲ್ಲೇ ಬಂದು ಎಲ್ಲ ಸ್ಟೇಜ್ನ ಹೋಗಿ ಸ್ಟೇಜ್ ಮೇಲೆ ಸವಾಲ್ ತೆಗಿತೀರಿ. ಇಲ್ಲಿ ಹೋಗಿ ಭಾಳ ಕೂತೀರಿ ಅಂದ್ರೆ ಬರ್ರಿ, ಬೇಗನೆ ಬರ್ರಿ, ಸ್ಟೇಜ್ ಮೇಲೆ ಬರ್ರಿ, ಇಲ್ಲಿ ಬಂದು ಸವಾಲ್ ತೆಗೀರಿ. ಆ ಜನರದೆಲ್ಲ ಕಾತುರದಿಂದ ಕೈಲಿಕತ್ತಾರೆ, ಏನು ಮಾಡ್ತಾರೆ ಇವ್ರು, ಏನು ನಡೀತಾರ ಅಂತ ಬಿಟ್ಟಿಗೆ ನೀವು ಒಳಗೆ ಹೋಗ್ಕರ ಅಲ್ಲಿ ಏನು ಮಾಡೋದು ಅತ್ತ. ಒಂದೊಂದು ಐದು ನಿಮಿಷ ನಿಂದಿರಿ, ಸವಾಲ್ ಅದು ಅಂದ್ರೆ ಚಾಲೂ ಆಗ್ತದ್ರಿ, ಏನು ತೊಂದರೆ ಇಲ್ಲ. ಇಲ್ಲಿ ತನಕ ತಡೆದಿರುತ್ತೆ, ಇನ್ನೊಂದು ಐದು ನಿಮಿಷ. ಪುರಾಣಕಾರರು ಅವರು ಬಸನಾಳದವ್ರು ನಾವು ಎದ್ದು ಹೋಗ್ತೀನಿ ಅನ್ನಕತ್ತಾರ. ಆಮೇಲೆ ನೋಡ್ರಿ, ನಿಮ್ಮ ನಾವು ಒಂದು ಸಲ ಬಾಯಿ ಒದ್ರ ಬಿಟ್ಟೇವಪ್ಪ ಅಂತಂದ್ರೆ ನೀವು ಏಸ್ ಕಾಲಕ್ಕೆ ನಾವು ಹಾಳಿ ತೊಳೋದಿಲ್ಲ, ನಿಮ್ಮದು ಒಂದು ಒಂದು ಅಂಕ ಕಟ್ ಆಗೇ ಬಿಡ್ತದ. ಇಲ್ಲಿ ಬಂದು ಯಾಕೆ ಇದು ಮಾಡ್ಕೊಳಕತ್ತೀರಿ? ಸ್ಟೇಜ್ ಮೇಲೆ ಬರ್ರಿ. ಇಲ್ಲಿ ನೀವು ಸ್ಟೇಜ್ ಮೇಲೆ ಬಂದ್ರಪ್ಪ ಅಂತಂದ್ರೆ ನಾವು ಸೂಚನೆಗಳು ಒದರ್ತೀನಿ, ಸೂಚನೆಗಳು ಅದ್ರದ್ದು ಬಳಕೆ ಏನಪ್ಪ ಅಂತಂದ್ರೆ ನಿಮಗೆ ಒಂದು ಐದು ನಿಮಿಷ ಟೈಮ್ ಕೊಡ್ತದೆ ಸವಾಲ್ ತೆಗಿಲಿಕ್ಕೆ, ತೊಗೊಂಡ್ಕೆ ಹೋಗಿ ಕೊಟ್ಟು ಬಿಡ್ರಿ.
ಕಲ್ಲಿ ಏನತ್ತಾರ ನೋಡ್ರಿ, ಇಲ್ಲಿ ಮುಂದೆ ಕೂತಾರು. ಇಲ್ಲಿ ಇಲ್ಲಿ ಇತ್ತವ್ರು ನಾವು ಇಲ್ಲಿ ನಮಗೆ ನಮಗೆ ಬೈತಾರೆ. ಬೇಡ ಬೇಡ.
ಸರ್, ನೀವು ಒಟ್ಟು ಕತ್ತರ್ಸಿ ಮಾತಾಡ್ಬಿಡ್ರಿ. ಏನು ಇಲ್ಲೇನು ಮುಲಾಜಿನ ಬಿಡ್ರಿ.
ಏನು ಏನು ಮುಲ್ಲ ಸಿಡಿ ಬೇಕು ಹಂಗೆ ಮಾಡ್ತಾರೆ.
ಯಾರು ಇಲ್ಲಿ ಬಂದು ಕುಂದ್ರಕಲ್ರಿ.
ಆ ಇಲ್ಲೊಂದು ಇವ್ರು ಈಚೆಗಡೆ ಪುರಾಣ ಕಾರ್ಯ ಇವತ್ತು ಒಂದು ಲೈಟ್ ಹತ್ಕ ಇಲ್ಲಿ ಒಂದು ಲೈಟ್ ಹಾಕ್ರಿ ದಯವಿಟ್ಟು, ಅವ್ರಿಗೆ ಕೊಯ್ನಾಳು ಬೀಳಕತ್ತ. ಏನು ಬ್ಯಾಗ್ಗಳು ತಂದಿಡ್ತೀರಿ, ಇದು ಫೈನಲ್. ಆಮೇಲೆ ಹೊರಗಿಂದ ಇಲ್ಲಿ ಹೊರಗೆ ಹೋಗಬಾರ್ದು, ಹೊರಗಿಂದ ಒಳಗೆ ಬರಬಾರ್ದು. ಈಗ ಏನು ಇಡ್ತೀರಿ ಹೇಳ್ರಿ, ದಯವಿಟ್ಟು ನಿಮ್ಮ ಮೊಬೈಲ್ಗಳು ಕೊಡ್ರಿ ಪಟ್ಟ ತಣ. ಅಣ್ಣವ್ರ ಮೂರು ಜನ ಯಾರು ಇರ್ತೀರಿ ಕೊಡ್ರಿ. ಅವ್ರು ಕೂತವ್ರು ಉಳ್ಕತ್ತಾರ ನಮಗೆ, ನಿಮಗೆ ನಮಗೆ ಕೂಡಿ ನಿಮ್ಮ ಕಾಲ ನಾವು ಬೈಸೋಳದಿಲ್ಲಿ. ಏನು ಬೇಕಾಗ್ಯದ ಇದು ನಮಗೆ? ಹಾಂ ಕೊಡ್ರಿ, ಮೊಬೈಲ್ ಕೊಡ್ರಿ. ಮೂರು ಜನ ಮಾಸ್ತರ್ ಹಿಡಿದು ಮೂರು ಜನ ಕಾಕ ಅವ್ರಿಗೆ ಮೊಬೈಲ್ ಹಿಡಿದು ಇದು ವಿಷಯ ತೆಗಿತಾರ, ಲೈಟ್ ಕಡ್ಸೋ ನಿಂದ್ರಿ. ಅಣ್ಣ ಒಂದು ಲೈಟ್ ಹತ್ತು ನೋಡ್ರಿ, ಅವ್ರಿಗೆ ಹಾಕ್ರಿ ಒಂದು. ಇಲ್ರಿ ಅವ್ರಿಗೆ ಬೆಳಗಾನ ಬುಕ್ಕ ಹುಡುಕಾಡಿದಿರ್ತಾರೆ ಅಣ್ಣವ್ರು, ಒಂದು ಬಲ್ಬ್ ಹಾಕ್ರಿ ಅಲ್ಲಿ. ಯಾವ್ದಾರು ಒಂದು ಸಣ್ಣದಾರ ಹಾಕ್ರಿ ಒಂದು ಯಾವ್ದಾರ ಬರಬರ ಇತ್ತವ್ರಿ ನೀವು. ಅವ್ರು ಏನು ಹೇಳೋದಿಲ್ಲ,
ಸರ ನೋಡ್ರಿ, ನಿಮ್ಮ ಪುಣ್ಯ ಬರ್ತದ.
ಅವ್ರು ಏನು ತಿಳಿಯಲ್ಲ ತಿಳಿಯಲ್ರಿ ಇಲ್ಲಿ ಮಂದಿ ಏನು ಇಲ್ಲ. ಈ ಕಡೆ ಹೊರಗೆ ಹೋಗ್ಬಿಡ್ರಿ ಸ್ಟೇಜ್ ಮೇಲೆ. ಈಗ ನಾ ಸೂಚನೆಗಳು ಓದ್ತೀನಿ, ನೀವು ಮಾತಾಡ್ತಿರಲ್ಲ? ಹಾಂ ರೀ, ಹಾಂ ನೀವು ಸರ್ದು ಬಿಡ್ರಿ, ನೀವು ನೀವು ಹೊರಗೆ ಹೋಗ್ಬಿಡ್ರಿ. ಹಾಂ ರೀ, ಹಾಂ ತೊಗೊಂಡು ಹೋಗ್ಬಿಡ್ರಿ ನೀವು, ನಿಮ್ಮ ಮೊಬೈಲ್ ತೊಗೊಂಡು ಹೋಗ್ಬಿಡ್ರಿ ಅಕ್ಕ ನೀವು. ಇಲ್ಲ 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 ಇಲ್ರಿ, ಅವ್ರು ತೊಗೊಂಡೇನು ಅವ್ರು ಮಾತಾಡ್ತೀರಂದ್ರೆ ಕುಂದ್ರಲಕ್ಕ. ಇಲ್ಲ ಇಲ್ಲ ಸುಮ್ಮ ಕುಂದ್ರದಿಲ್ಲ. ಅವರು ಪುರಾಣಕಾರರು ಗೊತ್ತದ ರಾಮು, ಹಂಗೆಲ್ಲ ಇಟ್ಕೊಳ್ಳಲ್ಲ ನಾವು ಎಲ್ಲರಿಗೆ. ಆಮೇಲೆ ಹೊರಗಿನವನು ಗೊತ್ತಿಲ್ಲ ನಮ್ಗೆ, ನೀವು ಹೊರಗೆ ಹೋದುಂಡು ಇಲ್ಲೇನು ಕೆಲಸ ನಿಲ್ಲಿಂದು ಮಾತಾಡ್ತಿದ್ದ್ರೆ ಅಟ್ಟೆ. ಇಲ್ಲಿ ಯಾರ್ಯಾಕೆ ಮಾತಾಡ್ತೀರಿ ಅವರು? ಹಾಂ ಹಾಂ ಮುತ್ತೇವ್ರು ಮಾತಾಡಿದ್ರೆ ಆಯಿತು. ದೇವಸ್ಥಾನ ಏನು ರೀ ಮುತ್ತೇವ್ರು
ನಾಲ್ಕು ಮಂದಿಗೆ ಕೊಡ್ತಾರತ್ರಿ ಅವಕಾಶ.
ಯಾರ್ರೀ?
ಅದ್ರ ಮ್ಯಾಲ ತಿಳ್ಕೊಬೇಕು ನೀವು.
ಈ ಒಂದು ಕಾಶಿಧಾಮ ಉತ್ಸವದ ಕಾರ್ಯಕ್ರಮದ ಈ ಡಾಲ್ ಕಾರ್ಯಕ್ರಮದ ಸೂಚನೆಗಳು ಈ ರೀತಿ ಇರ್ತಾವ ಅಣ್ಣ. ಅದ ಇದು ಇದು ತೋರಿ, ಇದು ಅವ್ ಮೊಬೈಲ್ ತೋರಿ ಅಣ್ಣ, ಕಟ್ಟೋಣ. ಎಲ್ಲಿ ಹೋದ್ರ ಅವ್ರು ಅಗಳವರು? ಏ ಅಣ್ಣ ಆ ತಗೋ, ಇಲ್ಲ ಕಡೆ ಮನೆಗೆ ತೊಗೊಂಡು ಹೋಗಿ ಮುಂಜಾನೆ ಬರ್ಲಿ ಅವ್ರು ಅಲ್ಲೇ ಹುಡ್ಕಾಡ್ಕೋತ. ಯಾ ಕಲ್ಲೆ ಕಿಲ್ಲೇ ಕಟ್ಟ್ರ ನೋಡಿ ಇಲ್ಲಿ ಅವ ಎಲ್ಲಿ ಹೋಯ್ತಾರಮ್ಮ ನಿಮ್ಮ ಫೋನ್ ತೊಗೊಂಡು ಎಲ್ಲಿಗೆ ಹೋಗ್ತಾರೆ? ಹಾಂ ಏ ಗುರುಗಳಲ್ಲಿ ಯಾರ್ಯಾರು ಇರೋವ್ರಿ ಸದ್ರಿ? ಮೂರು ಜನ ನೀವೇ ಅಲ್ರಿ ಮುತ್ಯರು? ಮೂರು ಜನ ರೀ. ಓಕೆ, ಮಾತಾಡೋರು ನೀವೇ ಅಲ್ರಿ ಮುತ್ಯರು? ನೀವೇ ಮಾತಾಡ್ತೀರಿ? ಆ ನೀವೇ ಮಾತಾಡ್ಬೇಕು. ನೀವು ಮಾತಾಡ್ತೀರಪ್ಪ ಅಂತಂದ್ರೆ ಮುಂಜಾನೆ ನಮ್ಮ ಜೊತೆ ನಿಮ್ಮದೇ ಡಿಸ್ಕಸ್ ಇರಬೇಕು. ಹಾಂ ಏ ಬರ್ರಿ, ಹಾರ್ಟ್ಲಿ welcome ಅದು ಬರ್ರಿ.
ಸರ್ ಹೌದಲ್ರಿ? ಈ ಸೂಚನೆಗಳು ಹಾಲು ಮತ ಎಂಬ ಶೀರ್ಷಿಕೆಯುಳ್ಳ ಪುಸ್ತಕದಲ್ಲಿ ಒಟ್ಟು ಐದು ಪ್ರಶ್ನೆಗಳನ್ನು ಮಾಡಬೇಕು. ಪ್ರಶ್ನೆಗಳು ನೇರವಾಗಿ ವ್ಯಕ್ತಿಯ ಹೆಸರಿಟ್ಟು ಮಾಡಬೇಕು. ಉದಾಹರಣೆಗೆ ಶಿವ, ಬ್ರಹ್ಮ, ರಾಮ, ಲಕ್ಷ್ಮೀ, ಬೀರಪ್ಪ, ಮಾಳಪ್ಪ ಹೀಗೆ ಹೆಸರಿಟ್ಟು ಪ್ರಶ್ನೆ ಮಾಡಬೇಕು. ಇನ್ನು ಒಂದು ಪುಸ್ತಕದಲ್ಲಿ ಒಂದೇ ಪ್ರಶ್ನೆ ಮಾಡಬೇಕು. ಪ್ರಶ್ನೆಗಳು ಪೂರ್ಣ ವಿರಾಮದಿಂದ ಪೂರ್ಣ ವಿರಾಮದವರೆಗೆ ಇರಬೇಕು. ಮಧ್ಯದಲ್ಲಿ ಯಾವುದೇ ಚಿಹ್ನೆಗಳು ಬರಬಾರದು. ಇನ್ನು ಪ್ರಶ್ನೆಗಳು ಮಾಡುವ ಪುಸ್ತಕಗಳು ಎಪ್ಪತ್ತು ಪುಟಕ್ಕಿಂತ ಮೇಲ್ಪಟ್ಟಿರಬೇಕು. ಪ್ರಶ್ನೆಗಳಲ್ಲಿ ಕಡ್ಡಾಯವಾಗಿ ಎರಡು ಶಬ್ದ ಅಡಕ ಇರಬೇಕು. ಮೊದಲು ಹಾಗೂ ಕೊನೆಯ ಶಬ್ದ ಗೋಚರವಿರಬೇಕು. ಅಡಕ ಮಾಡಿದ ಶಬ್ದ ಅಕ್ಷರಕ್ಕನುಗುಣವಾಗಿರಬೇಕು. ಕತೆ, ಕಾದಂಬರಿ, ನಾಟಕ, ಪತ್ರಿಕೆ, ಜೆರಾಕ್ಸ್ ಮತ್ತು xerox book, M P L ಪ್ರಬಂಧಗಳು, ಸ್ಕ್ಯಾನಿಂಗ್ ಮಾಡಿರುವ ಪುಸ್ತಕಗಳು ಹಾಗೂ ನಕಲಿ ಪುಸ್ತಕಗಳಲ್ಲಿ ಪ್ರಶ್ನೆ ಮಾಡುವಂತಿಲ್ಲ. ಒಂದು ವೇಳೆ ಇಂಥ ಪುಸ್ತಕಗಳಲ್ಲಿ ಪ್ರಶ್ನೆ ಮಾಡಿದ್ದೇ ಆದ್ರೆ ಅಂಥ ಒಂದು ಟೀಮ್ ಏನಪ್ಪ ಅಂತಂದ್ರೆ ಅವ್ರು ಪ್ರಶ್ನೆ ಮಾಡಿದ್ರಂದ್ರೆ ನೇರವಾಗಿ ಎದುರಾಳಿ ತಂಡಕ್ಕೆ ಏನಪ್ಪ ಅಂತ ಡಾಲ್ ಕೊಟ್ಟು ಬಿಡೋರು. ಇವ್ರು ಪ್ರಶ್ನೆ ಮಾಡಿದ್ರಂದ್ರೆ ಸುಮ್ಮ ಡೂಪ್ಲಿಕೇಟ್ ಬುಕ್ನಾಗ ಅಲ್ಲಿ ಜೆರಾಕ್ಸ್ ಮಾಡಿದ್ರಂದ್ರೆ ಇವ್ರಿಗೆ ಡಾಲ್ ಕೊಟ್ಟು ಬಿಡೋರು. ನಾವು ಏನೂ ನೋಡಲ್ಲ, ನಾವು ಮುಲಾಜಿಲ್ದೆ. ಇವ್ರು ಜೇರ್ ಡೂಪ್ಲಿಕೇಟ್ ಬುಕ್ಕನ್ನು ಮಾಡ್ಯಾರತ್ ಗೊತ್ತೈತಂದ್ರೆ ಇವ್ರಿಗೆ ನೇರವಾಗಿ ನಾವು ಡಾಲ್ ಕೊಟ್ಟು ಬಿಡಬೇಕು. ಇದು ನೀವು ವಿಚಾರ ಮಾಡಿರಿ. ಇನ್ನು ಒಂದು ಪ್ರಶ್ನೆಗೆ ನೇರವಾಗಿ ಸರಿ ಉತ್ತರ ಕೊಟ್ಟರೆ ಒಂದು ಅಂಕ ಕೊಡಲಾಗುವುದು. ತಪ್ಪು ಪ್ರಶ್ನೆ ಮಾಡಿದರೆ ಒಂದು ಅಂಕ ಕಡಿತಗೊಳಿಸಲಾಗುವುದು. ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟರೆ ಅಂದ್ರೆ ಒಂದು ಪ್ರ ಒಂದು ಅಂಕ, ತಪ್ಪು ಉತ್ತರ ಮಾಡಿದ್ರಪ್ಪ ಅಂತ ಒಂದು ಅಂಕ ಕಡಿಯಲಾಗುವುದು. ಪ್ರಶ್ನೆಗಳು ಮಾಡುವ ಪುಸ್ತಕಗಳು ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಮುದ್ರಿತಗೊಂಡಿರಬೇಕು. ಇದು ಸ್ವಲ್ಪ ಲಕ್ಷ್ಯ ಕೊಡ್ರಿ. ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಮುದ್ರಿತವಾಗಿರಬೇಕು. ಈ ಮೂ ಡಿಸೆಂಬರ್ ಹಿಡಿದು ಮತ್ತೇನಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಗೆ ಪ್ರಿಂಟ್ ಆಗಿತ್ತಂದ್ರೆ ಆ ಬುಕ್ ಏನಪ್ಪ ಅಂತಂದ್ರೆ ಇಲ್ಲಿಗೆ ಅವಕಾಶ ಇರುವುದಿಲ್ಲ. ಇನ್ನು ಪ್ರಶ್ನೆಗಳಿಗೆ ಉತ್ತರ ನೀಡಲು ಬೆಳಗಿನ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ಕಾಲಾವಕಾಶ ಇರ್ತದೆ. ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷದ ಮ್ಯಾಲೆ ಒಂದೇ ನಿಮಿಷ ಬಂದ್ರೆ ನಾವು ಏನಪ್ಪ ಅಂತಂದ್ರೆ ಪ್ರಶ್ನೆಗಳ ಉತ್ತರಗಳನ್ನು ತಗೊಳ್ಳೋದಿಲ್ಲ. ನಾವು ಎರಡು ಕಿತ್ತೀವ್ರಿ ಮೂರು ಕಿತ್ತೀವಿ ಅಂದ್ರೆ ತಗೊಳ್ಳಲ್ಲ. ಐದು ಗಂಟೆ ಮೂವತ್ತು ನಿಮಿಷ ಲಾಸ್ಟ್. ಇನ್ನುಳಿದ ನಿಯಮಗಳೇನಪ್ಪ ಅಂತಂದ್ರೆ ವೇದಿಕೆ ಮೇಲೆ ಹೇಳ್ತಾರೆ ಅಂತ ಹೇಳ್ಯಾರ ಸರ್. ಅವು ಇನ್ನೊಂದು ಎರಡು ಮೂರು ನಿಯಮ ಈಗ ನಮ್ಮ ಶರಣು ಸಂಗಾಪುರ ಸರ್ ಅವರು ಇನ್ನುಳಿದ ಇಂಪಾರ್ಟೆಂಟ್ ಒಂದು ಎರಡು ಮೂರು ನಿಯಮಗಳು ಅವ್ರಿಗೆ ಸದ್ ಹೇಳ್ತಾರೆ.
ಹಾಂ
ಮಾರ್ಕೆಟಿಗೆ ಬಂದಿರ್ಬೇಕು ಏನಪ್ಪ
ಹಾಂ ಅವನು ಕೊಡ್ತ
ಏ ತಗೋ, ನಮ್ಮದು ನಾವೇನು ಮಾಡೋದು ತೊಗೊಂಡು ನಾವು ಇಲ್ಲೇ ಬಿಟ್ರೆ ಬಿಡೋದು, ಇಲ್ಲೇ ಕೂತಿರ್ತೀವಿ ನಾವು.
ಅರಣ ಕೊಡ್ತತ್ತು ಅಷ್ಟೇ.
ಅವು ಯಾವ ಮಾರ್ಕೆಟಿಗೆ ಒಂದು ಬುಕ್ ಇರಬೇಕು, ಒಂದು ಕಂಪಲ್ಸರಿ ಏನು ಏಳ್ನೂರು ಮೇಲೆ ಹಿಂಗೆ ಸಭೆ ಸಮಾರಂಭ ಇದು ಆಗಿರ್ಬೇಕಂದ್ರೆ ಅದು ಇಂಪಾರ್ಟೆಂಟ್ ನೋಡ್ರಿ.
ಹಾಂ ಆಯ್ತಾಯ್ತು. ಸಮಸ್ತ ಕೂಡಿರ್ತಕ್ಕಂಥ ಸೊನ್ನ ಗ್ರಾಮದ ಎಲ್ಲ ನನ್ನ ಹಿರಿಯರಿಗೆ ಮತ್ತು ಪರಸ್ಥಳದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈಗಾಗಲೇ ನಮ್ಮ ಯಮನು ಗುರುಗಳು ಹೇಳ್ಯಾರ, ಅದರ ಪ್ರಕಾರ ಎರಡೂ ಕಲಾವಂತರು ನಡ್ಕೊಳ್ತೀರಿ ಅಂತಕ್ಕಂಥ ಭರವಸೆ ನನಗದ. ಇನ್ನುಳಿದ ನಿಯಮಗಳನ್ನು ವೇದಿಕೆ ಮೇಲೆ ಹೇಳ್ತೀವಿ ಅಂತ ಹೇಳಿದ್ದೀವಿ.
ಏನು ಉಳಿದಂಥ ನಿಯಮಗಳು ವೇದಿಕೆ ಮೇಲೆ ಹೇಳ್ತೀವಿ ಅಂತ ಹೇಳಿದ್ದೀವಿ. ಏನು ಹೇಳುದಪ್ಪ ಅಂದ್ರೆ, ಪ್ರಶ್ನೆ ಮಾಡಿರ್ತಕ್ಕಂಥ ಪುಸ್ತಕಗಳನ್ನು ಪ್ರಶ್ನೆ ಮಾಡಿರ್ತಕ್ಕಂಥ ಪುಸ್ತಕಗಳನ್ನು ಹೆಂಗಾಗ ಆಗ್ತದಪ್ಪ ಅಂದ್ರೆ, ಕೆಲವೊಬ್ಬರು ಒಂದು ನೂರು ಪುಸ್ತಕಗಳನ್ನು ಪ್ರಿಂಟ್ ಮಾಡಿಕೊಂಡು ಮನೆಯೊಳಗೆ ಇಟ್ಕೊಂಡು ಬೇಕಾದವರಿಗೆ ಒಂದು ಎರಡಲ್ಲಿ ಮೂರಲ್ಲಿ ನಾಲ್ಕಲ್ಲಿ ಹಿಂಗೆ ಪುಸ್ತಕಗಳನ್ನು ಕೊಟ್ಟಿರ್ತಾರೆ. ಅಂಥ ಪುಸ್ತಕದೊಳಗೆ ಪ್ರಶ್ನೆಗಳನ್ನು ಮಾಡಬೇಡ್ರಿ. ಪುಸ್ತಕ ಯಾವುದೇ ಸಭೆ ಸಮಾ ಸಮಾರಂಭದೊಳಗೆ ವೇದಿಕೆ ಮೇಲೆ ಬಿಡುಗಡೆ ಆಗಿರಬೇಕು ಅಥವಾ ಯಾವುದೇ ಒಂದು ವಿಶ್ವವಿದ್ಯಾಲಯದ ನಿಮಿತ್ತ ಬಿಡುಗಡೆ ಆಗಿರಬೇಕು. ಸರ್ಕಾರದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಕೆಲವು ಪುಸ್ತಕಗಳನ್ನು ಮಾರ್ಕೆಟಿಂಗ್ ಇರಂಗಿಲ್ಲ. ಆದರೂ ಸಹಿತ ಅವ್ರು ಏನು ಮಾಡಿರ್ತಾರಪ್ಪ ಅಂದ್ರೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸಭೆ ಮಾಡಿ ಅಲ್ಲಿ ಫ್ರೀಯಾಗಿ ಹಂಚಿರ್ತಾರೆ. ಅಂಥ ಪುಸ್ತಕಗಳು ನಡೀತಾವ. ಆದ್ರೆ ಖರೆ ಡೊಳ್ಳಿನ ಹಾಡಿಕೆ ಒಳಗೆ ಕೆಲವೊಬ್ಬರು ಏನೇನು ಮಾಡ್ಯಾರಪ್ಪ ಅಂದ್ರೆ ಮಾಸ್ತರ್ಗಳು ತಾವೇ ಬರ್ಕೊಂಡು ಒಂದು ಇಪ್ಪತ್ತು ಮೂವತ್ತು ಬರೆದು ಬೇಕಾದವ್ರಿಗೆ ಕೊಟ್ಟಾರಲ್ಲ, ಅಂಥ ಪುಸ್ತಕಗಳನ್ನು ದಯವಿಟ್ಟು ಮಾಡಬೇಡ್ರಿ. ಒಂದು ವೇಳೆ ಮಾಡಿದ್ರಿಪ್ಪ ಅಂದ್ರೆ ನೇರವಾಗಿ ಏನು ಮಾಡ್ತೀವಪ್ಪ ಅಂದ್ರೆ ಯಾರು ಮಾಡಿರ್ತಾರಲ್ಲ ಎದುರಾಳಿ ತಂಡಿಗೆ ಡಾಲು ಎತ್ತಿ ಕೊಡ್ತದೆ. ಇದು ಒಂದೇ ನಿಯಮ. ಈ ಎರಡು ಕಲಾ ಸಂಘದವರು ಸಂಘದವರು ಈ ನಿಯಮ ಪಾಲಿಸ್ತೀರಂತಕ್ಕಂಥ ಭರವಸೆ ಅದ. ಯಾಕಪ್ಪ ಅಂದ್ರೆ ಎಲ್ಲ ಬೆಳತನ ಹುಡುಕಾಡಿ ಹೈರಾಣ ಆಗಿ ಕೊನೆ ಟೈಮಿಗೆ ಅಂಥ ಪ್ರಶ್ನೆ ಅಂಥ ಬುಕ್ದೊಳಗೊಂದು ಪ್ರಶ್ನೆ ಮಾಡಿ ವಿನಾಕಾರಣ ಡಾಲ್ ಕಳ್ಕೊಳ್ಳುವಂಥ ಕೆಲಸ ಮಾಡಬೇಡ್ರಿ. ದಯಮಾಡಿ ಇಬ್ಬರಲ್ಲಿ ನಂದು ವಿನಂತಿ ಅದ, ಈ ನಿಯಮದ ಪ್ರಕಾರ ಇಬ್ಬರು ನಡೀರಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್ಗಳು ಕುರ್ಚಿ ಹಾಕೊಂಡ್ ಕಡೆ ಡಾರ್ಲಿಂಗ್ ಕಡೆ ಕೂಡ್ರಿ, ನಿಮ್ ಫೋನ್ ಕೊಡ್ರಿ.
ಎಲ್ಲಿ ಕುಂದಿರ್ತೀರ ಅಲ್ಲಿ ಕುಂದ್ರು. ಈಗ ದಯವಿಟ್ಟು ಎರಡೂ ಕಲಾವಿದರು ನಿಮ್ಮ ಪ್ರಶ್ನೆಗಳನ್ನು ತಂದು ಓದ್ರಿ. ಓದಿ ಕೂತಿರಿ ಅಂದ್ರೆ ನಮಗೂ ಸಮಾಧಾನ ಆತ, ನಮ್ಮದು ಕೆಲಸ ಏನೂ ಇಲ್ಲ, ಸುಮ್ಮ ಕುಂದ್ರದ ನಾವು. ಇನ್ನು ಇವ್ರು ಹಾಡ್ತಾರ, ಅವ್ರು ಓದಾಡ್ತಾರೆ, ನಮ್ದು ಏನೂ ಇಲ್ಲ. ಬೆಚ್ಚ ಬೆಳಗನ ಸುಮ್ಮ ಕುಂದ್ರದು, ಗೂಟಕ್ಕೆ ಬಡ್ದು ಹೆಣ ಬಡ್ದಂಗೆ ನಮ್ದು ಏನೂ ಕೆಲಸನೇ ಇರಲ್ರಿ. ಮುಂಜಾನೆದ್ದೇ ನಮ್ಮದು ಕೆಲಸ. ಐದೂವರೆದಿಂದ ಪುಸ್ತಕಗಳೇನಪ್ಪ ಅಂತಂದ್ರೆ ಸಂಶೋಧನೆ ಮಾಡೋದಿರ್ತದ. ದಯವಿಟ್ಟು ನಮ್ಮ ನಾಗಠಾಣ ಮುತ್ತಿಯವರು ಅವರೇ ಮಾತಾಡ್ತಾರೆ ವೇದಿಕೆಗೆ. ದಯವಿಟ್ಟು ನೀವು ತೊಗೊಂಡು ಬರ್ರಿ, ನೀವು ಪ್ರಶ್ನೆಗಳನ್ನು ತೊಗೊಂಬರ್ರಿ, ನೀವೊಂದು ಓದ್ರಿ, ನೀವೊಂದು ಓದ್ರಿ, ಇಬ್ಬರು ಓದಿಯಪ್ಪ ಅಂತಂದ್ರೆ ಕೂತು ನೀವು ಹುಡುಕಾಡಕ್ಕೆ ಚಾಲು ಮಾಡಿದ್ರೆ ನಮಗೂ ಸಮಾಧಾನ ಆಗ್ತದ. ಹೊರಗಿಂದ ಒಳಗೆ ಚೀಟಿ ಅಲ್ಲಿ, ಒಳಗಿಂದ ಹೊರಗೆ ಚೀಟಿ ದಯವಿಟ್ಟು ಅದೊಂದು ಮಾಡಬೇಡ್ರಿ. ಒಂದು ವೇಳೆ ಜೇರ್ ಎಲ್ಲರೂ ಸ್ವಲ್ಪ ನಮಗೆ ಕ್ಲೂ ಸಿಕ್ತಪ್ಪ ಅಂತಂದ್ರೆ ನಿಮ್ದು ಏನೂ ಇಲ್ಲ, ನೀವು ಪುಸ್ತಕನೂ ಹುಡುಗಾಡಕೂಡ್ದಲ್ಲ, ನಿಮ್ಗೇನು ನೇರವಾಗಿ ಏನಪ್ಪ ಅಂತ ಎದುರಾಳಿ ತಂಡಕ್ಕೆ ನಾವು ಡಾಲ್ ಕೊಡ್ತೀವಿ. ಇದು ನಡೀತಾವೆ, ಇವು ಭಾಳ ನಡೀತಾವೆ, ನಮ್ಮ ಖೂನ್ ಅದ. ಅದಕ್ಕೆ ದಯವಿಟ್ಟು ತಾವು ಒತ್ತು ಕೊಡಬೇಡ್ರಿ, ಯಾಕಂದ್ರೆ ಅದು ಅಷ್ಟು ಒಳ್ಳೆಯ ಕೆಲಸ ಅಲ್ಲ ಅದು. ಇಲ್ಲಿ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಲಿಕ್ಕೆ ಬಂದಿರಿ. ಇದು ಕಾಶಿಧಾಮ ಅಂದ್ರೆ ಸಾಮಾನ್ಯ ಕ್ಷೇತ್ರದ, ಇದು ಪುಣ್ಯದ ಕ್ಷೇತ್ರದ, ಇದು ಬೆಂಕಿ ಜಾಗ ಅದ. ಇಲ್ಲಿ ನಾವು ಅನ್ಯಾಯ ನಡೆದೇವಪ್ಪ ಅಂತಂದ್ರೆ ಸುಖ ಆಗೋದಿಲ್ಲ. ದಯವಿಟ್ಟು ನಿಮ್ಮ ಎರಡೂ ಕಲಾವಿದರಿಗೆ ವಿನಂತಿ ಮಾಡಿ ಹೇಳ್ತೀನಿ, ಯಾರು ಯಾಕಂದ್ರೆ ಸೋಲು ಗೆಲುವಿನ ಸೋಪಾನ. ಮನುಷ್ಯ ಸೋತು ಗೆದ್ದವನಿಗೆ ಜಗತ್ತಿನೊಳಗೆ ಬಹಳ ಸ್ಥಾನದ, ಗೆದ್ದವನಿಗೊಂದು ಗರ್ವ ಇರ್ತದೆ. ಅದಕ್ಕೆ ಯಾರೇ ಸೋಲಿ ಯಾರೇ ಗೆರಲಿ ಎರಡೂ ಮೇಳಗಳು ನಮ್ಮವೇ ಅದಾವ, ಹಾಗೇನಿಲ್ಲ. ಎರಡಿಗೆ ಒಂದೇ ರೀತಿ ಏನಪ್ಪ ಅಂತ ನಿರ್ಣಯ ಇರ್ತದ. ಪ್ರಾಮಾಣಿಕವಾಗಿ ಏನಪ್ಪ ಅಂತ ನಾವು ನೀವು ಕೂಡಿ ಹೊಸದಾಗಿ ಏನಪ್ಪ ಅಂತಂದ್ರೆ ಈ ಕಾಶಿಧಾಮ ಉತ್ಸವನ ಸೊನ್ನದ ಗ್ರಾಮದೊಳಗೆ ಅವ್ರು ಯಾವ ರೀತಿ ಇರ್ತದ ಅಂತೇಳಿ ಉತ್ಸವದಿಂದ ಏನಪ್ಪ ಅಂತಂದ್ರೆ ಈ ಡಾಲ ಕಾರ್ಯಕ್ರಮ ಏರ್ಪಡೆನ ಮಾಡ್ಯಾರ. ಇದನ್ನು ಯಶಸ್ವಿ ಆಯ್ತಪ್ಪ ಅಂತಂದ್ರೆ ಮತ್ತೆ ಮುಂದಿನ ವರ್ಷ ಇದಕ್ಕೂ ಚಂದ ಕಾರ್ಯಕ್ರಮ ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ, ದಯವಿಟ್ಟು ಎರಡೂ ಕಲಾವಿದರು ಈಗ ಬಂದು ಏನಪ್ಪ ಅಂತಂದ್ರೆ ಪ್ರಶ್ನೆಗಳನ್ನು ಓದ್ರಿ. ಹಾಡ್ಕಿ ಕೇಳ್ಬೇಕಂತ ಭಾಳದ ಮಂದಿ ಅಪೇಕ್ಷೆ ಕೂಡ್ಯಾದ, ಅವ್ರು ಹಾಡ್ಕಿ ಕೇಳ್ತಾರೆ. ದಯವಿಟ್ಟು ಪ್ರಶ್ನೆಗಳನ್ನು ನೀವೆಲ್ಲ ಪ್ರಶ್ನೆ ತೆಗೆದಿರಿ, ತಂದು ಓದ್ರಿ. ಸುಮ್ಮನೆ ಚಾದರ ರಗ್ಗ ಹಚ್ಕೋಬೇಡ್ರಿ, ನಮಗೂ ಖೂನದ, ನಾವು ಡೋಳಿನ ಹಾಡ್ಕಿ ಮಾಡೀವಿ. ಅವು ಏನಪ್ಪ ಅಂತಂದ್ರೆ ತೆಗಿಲಿಕ್ಕೆ ಟೈಮ್ ತೊಗೊಂಡಿರ್ತೀರಿ. ನಾಗಠಾಣ ಮುತ್ತಿಯವ್ರು ಈ ಕಡೆ ಯಾರು ಮ ಯಾರು ಮಸ್ ಸೋಮು ಮಾಸ್ ಹಾಂ ಸೋಮು ಮಾಸ್ತರ್ ದಯವಿಟ್ಟು ಬಂದು ಹಾಂ ಈಗ ನಮ್ಮ ಸರ್ ಮಾರ್ಗ ಹಾಡಂದಾರ. ಮಾರ್ಗ ಹಾಡೋದ್ರೊಳಗಾಗಿ ಏನಪ್ಪ ಅಂತಂದ್ರೆ ಪ್ರಶ್ನೆ ಬರ್ರಿ, ದಯವಿಟ್ಟು ಓದಬೇಕು.
ಸರ್ ಗಾರಿ ಕುರ್ಚಿ ಹಾಕೊಂಡು ಅಲ್ಲಿ
ವಂದನೆಗಳು.
ಅಣ್ಣ ನೋಡ್ರಿ, ಒಂದೇ ಮನುಷ್ಯ ಕಮ್ಮಿ
ಒಂದಿಟ ಸೌಂಡ್ ಕಮ್ಮಿ ಇಟ್ಟು ಕೊಟ್ಬಿಡ್ರಿ ಸುಮ್ಮ.
ನೋಡ್ರಿ, ಪುಣ್ಯ ಬರ್ತಾರೆ ಸರ್.
ಆ ಇಲ್ಲಿ ಅವರಳ್ಳಿಯವರು ಮತ್ತು ಬಸನಾಳದವರು ಚೀಟಿ ತೊಗೊಂಡು ಬರ್ರಿ ದಯವಿಟ್ಟು. ಮಾರಾಯರ ಮಾರಾಯರ ಇದ್ರ ತಗದ ನೀವು ನಿಮ್ಮ ಇದು ಬರ್ರಿ. ನೀವು ಸರಿಯಾಗಿ ಬಂದು ಮಾಡಿದ್ರೆ ನಾವ್ಯಾಕೆ ಕೊಡೋರು ಗುರುಗಳು, ನಮಗೆ ಬೇಕಾಗ್ಯದ ಇದು. ಹಾಂ, ಇವ್ರಿಗೆ ಒಂದು ಮೈಕ್ ಕೊಡ್ರಿ. ಯಾರು ಏನು ಈಗ ರೀ ಇದು ಮಾಡ್ರಿ, ಸವಾಲ್ ಮಾಡಿ ಏನಾರ ಮಾಡ್ಕೋತ ಕುಂದ್ರಿ, ಸವಾಲ್ ಮಾಡಿ ಏನಾರ ಮಾಡ್ರಿ, ನಿಮ್ಮನ್ನು ನೀವಂತ ಬೇಡ ಬೇಡ ಬೇಡ್ರಿ, ಟೈಮ್ ಇಲ್ಲ ನೀವು ಸರಿ.
ಮೊದಲು ಪ್ರಶ್ನೆ ಓದ್ರಿ.
ಹಂಗೆ ಬರ್ತದ್ರಿ.
ಸುಮಾರು ಕುಂದ್ರ ನೀವು ಸುಮ್ಮನೆ ಕುಂದ್ರಿ, ನಾವು ಮಾಡ್ದಂಗೆ ಬರ್ತದ. ತೋರಿ ಸೋಮು ನೀವಂತ
ಸ್ತೋತ್ರ ಮಾಡ್ದೆ ಒಂದು ನೋಡಿ, ಬರೇ ದೇವ್ರದ ನೆನೆ ಮರ ದೇವ್ರ ನೆನೆ ದೇವ್ರ ನಡೆದವ್ರು ಚೀಟಿ ಕೊಡ್ತೇವ್ರಿ.
ಅಣ್ಣ ಎಲ್ಲ ನಾ ಮೂರು ಚಂದಿನ ದೇವ್ರಿಗೆ ನೆಂದಿನಿ, ರಗಟಾಗೆ ದೇವ್ರುಗಳು ಸಾಕಾಗ್ಯದ. ಇವು ಪ್ರಶ್ನೆ ಮಾಡತ್ ಕೂತಾವ ದೇವ್ರುಗಳು, ಸುಮ್ ಕುಂದ್ರಿ ನೀವು.
ನೀವು ನೆನೆದ್ರಿ ಖರೆ ನಾವು
ಮೈ ಕೊಡ್ರಿ. ನಿಮ್ಮ ಹೊಟ್ಟೆ ಬಂದೀವಿ ನಾವು ಲೇಟ್ ಆಗ್ಯದ ತಮ್ಮ, ಮಾಡಿಕೆ ಇದು ಮಾಡಮ್ ನಿಂದ್ರು. ಇದು ಎಲ್ಲ ಹಾಡಿಕೆನೇ ದೇವ್ರದೇ ದೇವ್ರದೇ ತೋತಮ್ಮ. ದಯವಿಟ್ಟು ಈಗ ಎಲ್ಲ ಒಂದೇ ತೋರಣ, ಏನು ಸ್ತೋತ್ರ ಅಲ್ಲಕ್ಕೆ ಏನದ.
ಹಲೋ,
ಈಗ ಅವರಳ್ಳವ್ರು ಹೋದ್ರಿ ಇಲ್ಲ ಬಸನಾಳದವ್ರು ಹೋದ್ರಿ, ಚೀಟಿ ತೋರಿ
ಸ್ತೋತ್ರ ಮಾಡಿ ಓದ್ಬೇಕಂತ ಹೇಳಿ ಸರ್.
ನಾವು ಹಿಂದಿನ ನಾವು ಮಾಡಂದ್ರೆ ಮಾಡಂಗಿಲ್ಲ ನೋಡ್ರಿ ಸರ್.
ಹೋಗ್ರಿ. ಮತ್ತೆ ಯಾಕೆ ಆಡಕತ್ತೀರಿ ಸುಮ್ಮನೆ, ಮಾಡೋದೇ ಕರಿಯದ ಸುಮ್ಮನೆ
ಬರೆಯೋದು ಅವ್ರ ದಿನ ಆಗಿಲ್ರಿ, ಅದ್ರ ಸಹ ಸ್ತೋತ್ರ ಮಾಡೋರು ಅವ್ರು. ಕೊಡ್ರಿ ಪಟ್ನಿ.
ಯಾಕತ್ ಕೇಳಿದ್ರೆ ನಾವರೇ ಬ ಮೊದಲು ಬಂದು ತಂದು ಕುಂಡ್ರಿಸಿರಿ, ಈಗ ಹೊಳ್ಳಿ ಏನಾದರೂ ಚೀಟಿ ಕೊಡ್ಲಕ್ ತಯಾರಿಲ್ಲ ಅಂದ್ರೆ ಯಾರು ತಪ್ಪ್ರಿ ಇದು?
ಇಟ್ಟೆ ಮಾಡ್ರಿ ಮುತ್ತೇವ್ರ. ಒಂಬ ಇದು ಒಂದು ಎರಡರ ತನ ಅವೆಲ್ಲ ನಮ್ಮ ಭಾಗದಾಗಿದ್ರಿ. ಇಲ್ಲಿ ಏನು ಮಾಡ್ಲಕ್ಕ ಇಲ್ಲಿ ಏನು ಹ್ಯಾಂಗೆ ವಿಚಾರ ಮಾಡ್ತೀರಪ್ಪ ನೀವು?
ಅವರು ಸೂತ್ರ ಮಾಡ್ತಾರ ಬಿಡ್ರಿ.
ಬರ್ರಿ ತೋರಿ.
ತ್ರಾಸ ಮಾಡ್ಕೊಳತ್ರಿ.
ರಾಜಲ್ಲ ಅದು ಇಲ್ಲಿ ಅವ್ರಿಗೆ ಇದು ನಮ್ಮ
ತ್ರಾಸಲ್ಲ ಅದು.
ನಾವ್ ಇಲ್ಲಿ ಬಂದು ಕೂತ್
ಕಡೆ
ಹಲೋ,
ನೀವು ಹೋಗ್ತೀರಿ. ಈಗ ನಾಗಠಾಣ ದೊಡ್ಡ ಹಿರಿಮಠ ಅದ, ನಾಗಠಾಣ ಮುತ್ತೇರದಿಂದ ಚಾಲೂ ಅಲ್ಲಿ.
ಅವ್ರೊಂದು ಸವಾಲ ಇವ್ರೊಂದು
ಹಾಂ ಓದ್ರಿ.
ಪ್ರಥಮದಲ್ಲಿ ಬಂದು ಈ ಗ್ರಾಮದ ಆರಾಧ್ಯ ದೇವರಾಗಿರುವಂಥ ಶ್ರೀ ಕಾಶಿಮ್ನ ರಾಮ ದೇವರ ಕಾಶಿಧಾಮ ದೇವರ ಪವಿತ್ರ ಪಾದಾರವಿಂದಗಳಲ್ಲಿ ಪಡಮಟ್ಟು ಇವತ್ತಿನ ದಿವಸ ಸ್ವರ್ಣ ಗ್ರಾಮದೊಳಗೆ ಒಳ ಜಾತ್ರೆ ನಿಮಿತ್ತವಾಗಿ ಡೊಳ್ಳಿನ ಹಾಡಿಕೆ ಕೂಡಿಸಿದಾಗ್ಯದ. ಆ ಡೊಳ್ಳಿನ ಹಾಡಿಕೆ ಒಳಗೆ ಡಾಲಿನ ಕಾರ್ಯಕ್ರಮ ಇಟ್ಟುಕೊಂಡು ಇವತ್ತಿನ ದಿವಸ ಒಂದು ನಮ್ಮ ಅವರಳ್ಳಿ ಗ್ರಾಮದ ಡೊಳ್ಳಿನ ಗಾಯನ ಸಂಘದ ವತಿಯಿಂದ ಈ ರೀತಿಯಾಗಿ ಸವಾಲುಗಳು ಇರುತ್ತವೆ. ಒಂದನೇದ್ದು ಶಿವಣ್ಣ ಏನಮ್ಮ ಏನ ಆರಾಧಕರು,
ಓದ್ರಿ ಓದ್ರಿ
ಲಕ್ಷ್ಮಣರಾವ್ ಯಲ್ಲಾಪುರ್ ಏನಂತಾರೆ ಏನು ಹೇಳಿ.
ನೀವು ಓದ್ರಿ, ಸುಮ್ಮ ಓದ್ರಿ.
ಓದ್ರಿ ಬಿದ್ರ.
ಸರೋಜಮ್ಮ ಏನ ಏನಾರ್ ಗೌಡ ಅವರಿಗೆ ಏನಿತಿ ನೀಡಿದ್ದಕ್ಕೆ ಕೃತಜ್ಞತೆಗಳು.
ಶಾಂತಮುತ್ತಯ್ಯ ಏನಾಗಿ ಯಮಗಶಿ ಅವರಿಂದ.
ಶಿವ ದೇವಾಲಯಗಳ ಅಧಿಷ್ಠಾನದಲ್ಲಿ ಏನೂ ರೂಪಿಲ್ಲವೆಂದು ಇಲ್ಲ.
ಶಿವನಲ್ಲಿ ಸದಾ ಏನತ್ವ ಏನ ಬುದ್ಧಿ ಏನು.
ಚಹಾರ್ವಾದಕನ ಏನನ ದರ್ಶನಕ್ಕೆ ಏನ ಮಾಡಿಕೊಡುವುದಿಲ್ಲ.
ಕಿನ್ನರ ಮೂಲತಃ ಮುಕ್ಕೆಟ್ಟೆ ಮುಗ್ಗವನ್ನು ಸ್ಮಿತ್ ಆ್ಯಂಡ್ ಸನ್ಸ್ ಉತ್ತೇಜನಗೊಳಿಸಿದ ಉತ್ತಮಗೊಳಿಸಿದ.
ಹಾಟ್ಮನ ಏನಾರ್ತಿಗೆ ಏನೋ ವ್ಯಕ್ತಪಡಿಸುತ್ತಾರೆ.
ಮರಿಯಪ್ಪನವರ ಏನ ಏನಾಯಿತು.
ಧನ್ಯವಾದಗಳು. ಈಗ ಎರಡೂ ಕಲಾವಿದರಿಗೆ ಒಂದು ಏನಪ್ಪ ಅಂತ ಕೇಳಿದ್ರೆ ಬಹಳ ವಿಶೇಷ ಕಾರ್ಯಕ್ರಮ, ದೇವರು ಮತ್ತು ಗುರು ಅನ್ನುವಂಥ ಒಂದು ಸಂವಾದ ವಿಷಯ ಅದ. ನೀವು ಐದೇ ನಿಮಿಷ ಮಾತಾಡ್ಲಕ್ಕ ಎರಡೂ ಕಲಾವಿದರು ಬೆಳೆಸಿ ಜನರಿಗೆ ಜನರಲ್ ರೂಪದೊಳಗೆ ಬೆಳೆಸಿ ಹಾಡಿನ ಜೊತೆ ಏನಪ್ಪ ಅಂತಂದ್ರೆ ನಿಮ್ಗೆ ಎಷ್ಟು ತಿಳಿತಾಟ ನೀವು ಇಷ್ಟೇ ಮಾತಾಡ್ರಿ ಅಂತ ಹೇಳಲ್ಲ. ಈಗ ಚಾಲೂ ಮಾಡ್ರಿ, ನಿಮ್ಮದು ನೀವು ಚಾಲೂ ಮಾಡ್ರಿ, ನಿಮ್ದು ನೀವು ಚಾಲೂ ಮಾಡ್ರಿ, ನಮಗೂ ಸಮಾಧಾನ ಹಾಕದ. ಈಗ ಕ್ಯಾಲಿ ಹಾಡ್ತಮ್ಮ ಸ್ತೋತ್ರ ಮಾಡ್ತೀರಿ ತರಿ.
ನಾನೇ ಮಾತಾಡ್ಲೇನು ಸುನೀಲ್ ಸೋನು ಮತ್ತೆ ಪ್ರಶ್ನೆ ಕಿತ್ತಲಾಗ ಸುನೀಲ್ ಸೋನು ಮಾತಾಡ್ಲೇನು?
ಕ್ಯಾಲಿ ಆಡ್ರಿ, ಕ್ಯಾಲಿ ಆಡ್ರಿ ಸರ, ಕ್ಯಾಲಿ ಆಡೋಣಲ್ರಿ.
ನೀವು ಸ್ತೋತ್ರ ಮಾಡಲ್ರಿ. ನೀವು ಪ್ರಶ್ನೆ ಕಿತ್ತರ ನಾ ಮಾತಾಡ್ತೀನಿ ಬಿಡ್ರಿ. ಹಾಡಲ್ಲ ಕ್ಯಾಲಿ.
ನಿನ್ನಮ್ಮ ನಾರಾಯಣ, ನಿನ್ನಮ್ಮ ನಾರಾಯಣ ಹೇಳಿ. ಏ
ಎರಡ್ ಸೌಂಡ್ ಬರ್ತಾವ ಬಿಡು.
ಹಲೋ.
ಹಾಲ್.